ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇಗೌಡ. ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರಾದಂಥ ಡಾಕ್ಟರ್ Sharath Kumar ಅವರಿದ್ದಾರೆ. ನೀವು ಸಾಕಷ್ಟು ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ. ಪ್ರತಿ ವಾರ ನಮ್ಮ ಕಾರ್ಯಕ್ರಮಕ್ಕೂ ಫೋನ್ ಮೂಲಕ ಟ್ರೈ ಮಾಡ್ತಾ ಇರ್ತೀರಿ. ಆದರೆ ಕೆಲವರಿಗೆ ಫೋನ್ ಕರೆ ಸಿಗುತ್ತೆ, ಕೆಲವರಿಗೆ ಫೋನ್ ಕರೆ ಸಿಗೋದಿಲ್ಲ. ಅಂಥವ್ರು ಇವತ್ತು ನೀವು ಟ್ರೈ ಮಾಡಿ ನಿಮ್ಮ ಸಮಸ್ಯೆ ಏನಿದ್ರು ನಮ್ಮ ಡಾಕ್ಟರ್ ಜೊತೆ ಹಂಚ್ಕೊಳ್ಳಿ, ನೇರವಾಗಿ ಅದಕ್ಕೆ ಮುಕ್ತವಾಗಿ ಮಾಹಿತಿ ಪಡೀರಿ. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರೇ, ಡಾಕ್ಟರ್ Sharath Kumar ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಗೌಡ್ರೆ, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾವು ಕಳೆದ ವಾರ ಶಿಶ್ನದ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು ಹೌದು
ಆ ಶಿಶ್ನದ ಸಮಸ್ಯೆನಲ್ಲಿ ಒಂದು ಮತ್ತೆ ಎರಡನೇ ಹಂತ ಯಾವ ರೀತಿ ಶಿಶ್ನನ ಸರಿ ಮಾಡ್ಕೊಳ್ಬೋದು, ಆ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿದ್ರಿ.
ಹೌದು ಹೌದು.
ಈಗ ವ್ಯಾಕ್ಯೂಮ್ ಟ್ಯೂಬು ಅದು ಬಿಟ್ಟು ಮುಂದೆ ಬರೆದರೆ ಮೂರನೇ ಹಂತದಲ್ಲಿ ಯಾವ ಟ್ರೀಟ್ಮೆಂಟ್ ಹೇಳ್ತೀರಾ ಡಾಕ್ಟರ್?
ಹಾಂ, ನೋಡಿ, ಮೊದಲನೇದು ನಾವು ಮುಂಚೆನೇ ಹೇಳಿದ್ವಿ, ವ್ಯಾಕ್ಯೂಮ್ ಪಂಪನ್ನು ಬಳಸೋದ್ರ ಮುಖಾಂತರ ಸಾಕಷ್ಟು ಶಿಶ್ನುವಿನ ತೊಂದರೆಗಳನ್ನ, ಅದರಲ್ಲೂ ಸಹ ಅತಿ ಚಿಕ್ಕ ಶಿಶ್ನು, ಸ್ಮಾಲ್ ಪೀನಿಸ್ ಮತ್ತು ಮೈಕ್ರೋ ಪೀನಿಸ್ ಇವುಗಳಿಗೆ ಸಾಕಷ್ಟು ಪರಿಹಾರ ಸಿಗುತ್ತೆ.
ಪರಿಹಾರ ಮಾಡ್ಕೊಳ್ಬೋದು ಅಂತ.
ಆದರೆ ಈ ವ್ಯಾಕ್ಯೂಮ್ ಪಂಪ್ಗಳನ್ನ ಕೊಂಡ್ಕೊಳ್ಬೇಕಾದ್ರೆ ಹಲವಾರು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ವಿ. ಅದರ ಅಳತೆ ಮತ್ತು ಗಾತ್ರ ಮತ್ತು ಉದ್ದ ಸರಿಯಾಗಿ ಫಿಟ್ ಆಗೋಂಥದ್ದು, ಅಂದರೆ ಶಿಶ್ನುವಿನ ಗಾತ್ರಕ್ಕೆ ಹೊಂದ್ಕೊಳ್ಳೋ ಅಂಥದ್ದನ್ನು ಮಾತ್ರ ಪಡೆದುಕೊಳ್ಬೇಕು. ತುಂಬ ಲೂಸ್ ಆದರೂ ಪ್ರಯೋಜನ ಇಲ್ಲ, ತುಂಬ ಟೈಟ್ ಆದ್ರೂ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ, ನಿಷ್ಪ್ರಯೋಜಕ ಆಗುತ್ತೆ. ಜೊತೆಗೆ ಆ ವ್ಯಾಕ್ಯೂಮ್ ಪಂಪು ಸಾಕಷ್ಟು ನಿರ್ವಾತವನ್ನು ಮಾಡ್ತಕ್ಕಂಥದ್ದನ್ನು ಮಾತ್ರ ಕೊಂಡ್ಕೊಳ್ಬೇಕು. ಈ ಎಲೆಕ್ಟ್ರಿಕ್ ವ್ಯಾಕ್ಯೂಮ್ ಪಂಪ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಏಕೆ ಅಂತಂದರೆ ಅದು ಪವರಿಂದ ಎಳೆಯೋದ್ರಿಂದ ಅಕಸ್ಮಾತ್ ಸ್ವಿಚ್ಚನ್ನು ಏನಾದರೂ ಆಫ್ ಮಾಡದೆ ಹೋದರೆ ತುಂಬ ಜಾಸ್ತಿ ಪವರ್ನ ಎಳೆದ್ಬಿಟ್ಟು ವ್ಯಾಕ್ಯೂಮ್ ಪಂಪನ್ನ ಜಾಸ್ತಿ ಮಾಡಿ ಅದರಿಂದ ತೊಂದರೆ ಆಗೋ ಸಾಧ್ಯತೆ ಇದೆ.
ನಮ್ಮ ಕಂಟ್ರೋಲ್ ಇರೋದಿಲ್ಲ ಅಂತ. ಓಕೆ
ತುಂಬ ಶಿಶ್ನುವಿನ ಮುಂಭಾಗ ಊದ್ಕೊಂಡು ಕೆಲವು ಸಾರಿ ರಕ್ತಸ್ರಾವ ಕೂಡ ಆಗೋ ಸಾಧ್ಯತೆ ಇದೆ.
ಓಕೆ,
ಅದರಿಂದ ಅಂಥ ಪಂಪ್ಗಳನ್ನ ಉಪಯೋಗಿಸ್ತೇ ಇರೋದು ಒಳ್ಳೆಯದು. ಹಾಗೂ ಒಂದು ಉಪಯೋಗಿಸಿದ್ರೆ ಹೆಚ್ಚಿನ ಎಚ್ಚರಿಕೆ ವಹಿಸಿ ಸಾಕಷ್ಟು ನಿಗಾ ವಹಿಸಿ ಉಪಯೋಗಿಸ್ಬೇಕು. ಅದರಿಂದ ವ್ಯಾಕ್ಯೂಮ್ ಪಂಪನ್ನು ಕೊಂಡ್ಕೊಳ್ಳೋದಕ್ಕಿಂತ ಮುಂಚೆ ತಜ್ಞ ವೈದ್ಯರ ಸಲಹೆ ತೆಗೆದುಕೊಂಡು ಅಥವಾ ಅವ್ರ ಹತ್ರನೇ ಹೋಗಿ ತೆಗೆದುಕೊಂಡ್ರೆ ಒಳ್ಳೆಯದು. ಏಕೆಂದರೆ ಈ ಪೋಸ್ಟ್ನಲ್ಲಿ ಹೌದೌದೌದು
ಸೈಜ್ ಎಲ್ಲ ಚೆಕ್ ಮಾಡಿ ಕೊಡ್ತಾರೆ, ಮತ್ತೆ ಬಳಸೋದ್ ರೀತಿ ಹೇಳ್ಕೊಡ್ತಾರೆ,
ಬಳಸೋ ರೀತಿ ಸರಿಯಾಗಿ ತಿಳ್ಕೊಳ್ಳದೆ ಹೋದರೆ ಅದರಿಂದ ಏನೇನು ಪ್ರಯೋಜನ ಇಲ್ಲ.
ಎಫೆಕ್ಟ್ ಆಗಲ್ಲ. Okay
ಮತ್ತು ಬಾಯಿ ವ್ಯಾಕ್ಯೂಮ್ ಪಂಪನ್ನು ಹಾಕ್ಕೊಳ್ಬೇಕಾದ್ರೆ ಈ ಶಿಶ್ನುವಿನ ಬುಡದಲ್ಲಿ ಕೆಲವು ಸಾರಿ ಚರ್ಮ ಉಜ್ಜುತ್ತೆ, ಉಜ್ಜಿ erosion ಆಗಿ ಅಲ್ಲಿ ಹಾನಿಯಾಗೋ ಸಾಧ್ಯತೆ ಇದೆ, ಚರ್ಮ ಹರಿದೋಗೋ ಸಾಧ್ಯತೆ ಇದೆ.
okay okay okay,
ಆದ್ದರಿಂದ ಒಂದು ಎರಡು ತೊಟ್ಟು ಆಯಿಲು, ಯಾವುದೋ ಕೋಕೋನಟ್ ಆಯಿಲ್ ಅಥವಾ ಆಲಿವ್ ಆಯಿಲು ಯಾವುದಾದ್ರೂ ಎಣ್ಣೆನೋ ಒಂದೆರಡು ತೊಟ್ಟು, ಹೌದೌದು, ಅಲ್ಲದ್ರ ಉಜ್ಜಿ ಅಲ್ಲಿ ನಾಶ ಆಗೋ ಸಾಧ್ಯತೆ ಇದೆ.
ಅಂದರೆ ಸಂಘರ್ಷ ಆಗಬಾರ್ದು ಅಲ್ಲಿ. Okay
ಮತ್ತು ತುಂಬ ಲೂಸ್ ಆಗಿರೋ ವ್ಯಾಕ್ಯೂಮ್ ಪಂಪನ್ನು ಹಾಕ್ಕೊಂಡಾಗ ಕೂಡ ವ್ಯಾಕ್ಯೂಮ್ ಜೊತೆಗೆ ಶಿಶ್ನುವಿನ ಜೊತೆಗೆ ಬೀಜಗಳು ಸಹ ವ್ಯಾಕ್ಯೂಮ್ ಪಂಪ್ನೊಳಗಡೆ ಹೋಗಿ ಸಿಕ್ಕಾಕ್ಕೊಂಡು ನರಕಯಾತನೆ ಅನುಭವಿಸುವ ಸಾಧ್ಯತೆ ಇದೆ.
okay
ಆದ್ದರಿಂದ ಅದನ್ನು ಹುಷಾರಾಗಿ ಉಪಯೋಗಿಸಬೇಕು vacuum pump.
okay,
ಇನ್ನೆರಡನೇದು ನಾನು ಹೇಳ್ತಾ ಇದ್ದೆ platelet rich plasma injection.
platelet
ಇದರಲ್ಲಿ ಅದೇ ವ್ಯಕ್ತಿಯ ರಕ್ತವನ್ನು ತೆಗೆದುಕೊಂಡು ಆ ರಕ್ತವನ್ನು ಒಂದು ಸೆಂಟ್ರಿಫ್ಯೂಜ್ ಮುಖಾಂತರ ಬೇರ್ಪಡಿಸಿ ಅದರಲ್ಲಿರ್ತಕ್ಕಂತಹ ಪ್ಲಾಸ್ಮಾ ಮತ್ತು ಪ್ಲಾಟ್ಲೆಟ್ಸ್ ಇವುಗಳನ್ನು ಬೇರ್ಪಡಿಸಿ, ಬಿಳಿ ರಕ್ತ ಕಣಗಳನ್ನ ಬೇರ್ಪಡಿಸಿ ಮತ್ತು ಕೆಂಪು ರಕ್ತ ಕಣಗಳನ್ನು ಬೇರ್ಪಡಿಸಿ, ಅಂದರೆ ಮೂರು ಭಾಗ ಮಾಡೋದು. ಒಂದು ಪ್ಲಾಸ್ಮಾ, ಎರಡನೇದು ಬಿಳಿ ರಕ್ತ ಕಣ, ಮೂರನೇದು ಕೆಂಪು ರಕ್ತ ಕಣ.
ಪ್ಲಾಸ್ಮಾ, ಬಿಳಿ ರಕ್ತ ಕಣ ಮತ್ತು ಕೆಂಪು ರಕ್ತ.
ಈ ಪ್ಲಾಸ್ಮಾ ಏನಿದೆ ಅಥವಾ ನೀರಂಶ ಏನಿದೆ ರಕ್ತದಲ್ಲಿರ್ತಕ್ಕಂಥದ್ದು, ಅದರಲ್ಲಿ ಪ್ಲಾಟ್ಲೆಟ್ಸ್ ಅಂತ ಕೆಲವು ಜೀವಕೋಶಗಳಿರ್ತದೆ.
ಓಕೆ
ಸುಮಾರು 1 ಲಕ್ಷದಿಂದ 2 ಲಕ್ಷ 1 cc ರಕ್ತದಲ್ಲಿರ್ತದೆ, ಅಥವಾ ಅದನ್ನು ಥ್ರಾಂಬೋಸೈಟ್ಸ್ ಕೂಡ ಅಂತ ಹೇಳ್ತೀವಿ. ಈ ಪ್ಲಾಸ್ಮಾಗಳು, ಈ ಜೀವಕೋಶಗಳು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡತಕ್ಕಂಥ ಜೀವಕಣಗಳು.
ಓಕೆ ಡಾಕ್ಟರ್ ಸತೀಶ್ ಅಂತ ಒಬ್ರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಸತೀಶ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ? ಹಲೋ ಸತೀಶ್.
ಹಲೋ ಸರ್, ಹೇಳಿ
ಹಾಂ, ಹಲೋ ಸತೀಶ್, ಮಾತಾಡಿ, ಏನು ತಮ್ಮ ಸಮಸ್ಯೆ ಏನು
ಹಾಂ ಮಾತಾಡಿ.
ಸರ್.
ಕೇಳಿ.
ನಮಸ್ತೆ ಸರ್, ನಮ್ಮದು ಮೊದಲು ಮದುವೆ ಆಗಿ ಒಂದು ಮಗು ಇದೆ ಸರ್.
ನಮಸ್ತೆ.
ಓಕೆ
ಹಾಂ ಹೇಳಿ, ತಮ್ಮ ಸಮಸ್ಯೆ ಏನು?
ಸರ್, ಈಗ ನಮ್ಮದು ವೀರ್ಯನ ನಿಲ್ಲಾಗಿದೆ ಅಂತ ಇದು ಮಾಡಿದ್ದಾರೆ, ಅದು ಏನು ಮಾಡ್ಬೋದು ಸರ್?
ಹ್ಞೂ ಹ್ಞೂ ಈಗ ಎರಡನೇ ಮಗು ಬೇಕಾ?
ಹೌದು ಸರ್.
ಈಗ ಮೊದಲನೇ ಮಗುಗೆ ಎಷ್ಟು ವಯಸ್ಸು?
ಸರ್ 6 ವರ್ಷ ಸರ್.
ಈಗ ವೀರ್ಯನ ಎಷ್ಟು ಸಾರಿ ಪರೀಕ್ಷೆ ಮಾಡಿಸಿದ್ರಿ?
ಸರ್ 2 ಬಾರಿ ಸರ್.
ಎರಡು ಬಾರಿನೂ ವೀರ್ಯ ಕಣಗಳಿಲ್ಲ ಅಂತ ಬಂದಿದೆಯಾ?
ಇಲ್ಲ ಸರ್, ಫಸ್ಟ್ ಬಂದಿತ್ತು ಸರ್, ಕೌಂಟ್ಸ್ 1000ವರೆಗೂ ಇತ್ತು, ಈಗ ನಿಲ್ ಅಂತ ಬಂದಿದೆ ಸರ್.
ಹಾಂ ಹಾಂ, ಅದೇ ಕಾರಣಾಂತರದಿಂದ ನಿಮಗೆ ವೀರ್ಯೋತ್ಪಾದನೆ ನಿಂತೋಗಿದೆ ಅಥವಾ ಕುಂಠಿತ ಆಗಿದೆ ಅಂತ ಕಾಣಿಸುತ್ತೆ. ನೀವು ಮೊಟ್ಟ ಮೊದಲನೇದಾಗಿ ಬೀಜಗಳನ್ನ ಸ್ಕ್ಯಾನಿಂಗ್ ಮಾಡಿಸಿ, ವೃಷಣಗಳ ಸ್ಕ್ಯಾನಿಂಗು, ಟೆಸ್ಟಿಕ್ಯುಲರ್ Scanning ಮಾಡಿಸಿ.
ಹೇಳಿ sir. Okay sir. Okay sir.
ಎರಡನೇದು ಹಾರ್ಮೋನ್ ಪರೀಕ್ಷೆಗಳನ್ನು ಮಾಡಿಸಿ, ನಿಮ್ಮ ಹಾರ್ಮೋನ್ಗಳನ್ನ.
ಹಾಂ ಆಯ್ತು ಸರ್.
ಮೂರನೇದು ಟ್ರಸ್ ಅಂತ, ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ, ಗುದದ್ವಾರದ ಮುಖಾಂತರ ಮಾಡತಕ್ಕಂಥ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗು, ಅದನ್ನು ಮಾಡಿಸಿ. ಈ ಮೂರು ಪರೀಕ್ಷೆಗಳನ್ನು ಮಾಡಿಸಿ ನಮಗೆ ವರದಿಗಳನ್ನು, ಜಿರಾಕ್ಸ್ ಪ್ರತಿಗಳನ್ನು ನಮ್ಮ ಈ ಪಬ್ಲಿಕ್ TV ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಮುಂದಿನ ವಾರ ನಿಮಗೆ ಅದನ್ನು ನೋಡಿಬಿಟ್ಟು ಉತ್ತರ ಕೊಡ್ತೀವಿ.
ಓಕೆ ಸತೀಶ್ ಅವರೇ, ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಕರೆ ಮಾಡೋದಕ್ಕೆ ಧನ್ಯವಾದ. ಹಾಂ ಡಾಕ್ಟರ್, ಈಗ ನೀವು ಎರಡನೇದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಹೇಳ್ತಾ ಇದ್ದೀರಿ.
ಹೌದೌದು, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾದಲ್ಲಿ ಈ ಪ್ಲಾಟ್ಲೆಟ್ಸ್ ಅಂತ ಏನಿದೆ ಜೀವಕೋಶಗಳು, ಬಹುಶಃ ಈ ನಮ್ಮಲ್ಲಿರ್ತಕ್ಕಂಥ ಜೀವಕೋಶಗಳಲ್ಲೆಲ್ಲ ಅತ್ಯಂತ ಪ್ರಭಾವಶಾಲಿ ಜೀವಕೋಶಗಳು ಅನ್ಬೋದು.
ಓಕೆ ಓಕೆ, ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತೇವೆ.
ಈ ಜೀವ ಹೌದು, ಸಕ್ರಿಯವಾಗಿ ಕೆಲಸ ಮಾಡ್ತವೆ ಅವು. ಯೂನಿಪೊಟೆಂಟ್ ಮತ್ತು ಟೋಟಿಪೊಟೆಂಟ್ ಸೆಲ್ಸ್ ಅಂತ.
ಓಕೆ
ನಾವು ಯಾವ ಅಂಗಾಂಗಕ್ಕೆ ಹಾಕ್ತೀವೋ ಆ ಅಂಗಾಂಗಕ್ಕೆ ಮಾರ್ಪಾಡು ಮಾಡ್ಕೊಳ್ಳೋದಿದೆ.
ಓಕೆ, ಅಷ್ಟಕ್ಕೆ ಮಾತ್ರ ಅದು.
ಹೌದೌದು.
ಓಕೆ
ಈಗ ಉದಾಹರಣೆಗೆ ಈ ಏಟ್ ಬಿದ್ದು, ಪೆಟ್ಟು ಬಿದ್ದು ಈ ಸ್ನಾಯುಗಳೇನಾದರೂ ಹರಿದೋಗಿದ್ರೆ ಅಂಥ ಸ್ಥಳಗಳಿಗೆ ಈ ಪ್ಲಾಟ್ಲೆಟ್ಸ್ಗಳನ್ನ ಇಂಜೆಕ್ಟ್ ಮಾಡಿ ಸ್ನಾಯುಗಳನ್ನ ಸರಿಪಡಿಸ್ಬೋದು.
ಓಕೆ ಓಕೆ
ನರಗಳು ಹರಿದೋಗಿದ್ರೆ ಏಟ್ ಬಿದ್ದು ಅಂಥ ಸ್ಥಳಗಳಿಗೆ ಕೂಡ ಈ ಪ್ಲಾಟ್ಲೆಟ್ಸನ್ನು ಇಂಜೆಕ್ಟ್ ಮಾಡಿ ಅವುಗಳನ್ನ ಸರಿಪಡಿಸ್ಬೋದು.
ಹಾಂ ಓಕೆ,
ಮತ್ತು ಈ ಪ್ಲಾಸ್ಟಿಕ್ ಸರ್ಜನ್ಸು ಈ ಕಣ್ಣು, ಕಿವಿ, ಮೂಗು ಅವನ್ನೆಲ್ಲ ರಿಪೇರಿ ಮಾಡ್ತಾರಲ್ಲ, ಅಂದರೆ ಏನಾದ್ರು ಸೊಟ್ಟೆಕ್ಕಿದ್ರೆ ಅದನ್ನು ಸರಿಪಡಿಸೋದು, ಅಥವಾ ವಯಸ್ಸಾಗಿ ಮುಪ್ಪಾಗಿದ್ದರೆ ಅದನ್ನು ಇನ್ನೂ ಯೌವನ ಕೊಡೋಂಥ ಚರ್ಮದ ಚಿಕಿತ್ಸೆ, ಇಂಥವಕ್ಕೆ ಕೂಡ ಈ ಪ್ಲಾಟ್ಲೆಟ್ಸನ್ನು ಕೆಳಗೆ ಬಳಸ್ತಾರೆ, ಚರ್ಮಕ್ಕೆ ಇಂಜೆಕ್ಟ್ ಮಾಡ್ತಾರೆ.
ಯೌವಂತ. ಓಕೆ ಓಕೆ ಡಾಕ್ಟರ್ ಪ್ರೇಮ್ ಸಿಂಗ್ ಅಂತ ಕಲಬುರಗಿಯಿಂದ ಕರೆ ಮಾಡ್ತಿದ್ದಾರೆ. ಪ್ರೇಮ್ ಸಿಂಗ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ? ಹಲೋ
ನಮ್ಮ ಸಮಸ್ಯೆ ಸರ್, ನಮ್ಮ ಲೈಂಗಿಕ ಸಮಸ್ಯೆ
ಹಲೋ, ತಮ್ಮ ಸಮಸ್ಯೆ ಏನು ಕೇಳಿ
ಹಲೋ ಪ್ರೇಮ್ ಸಿಂಗ್, ಮಾತಾಡಿ.
ಹಾಂ, ಹಲೋ ಹಲೋ, ನಮಗೂ ಲೈಂಗಿಕ ಸಂಪರ್ಕ ಸರಿಯಾಗಿ ಆಗುತ್ತಿಲ್ಲ.
ಹೇಳಿ, ಏನು ತಮ್ಮ ಸಮಸ್ಯೆ ಏನು ಕೇಳಿ.
ಸಮಸ್ಯೆ ಅದೇ, ಇದು ಆಗೋವಲ್ದು ರೀ, ಟಚ್ ಮೆಥಡ್ ಆಗೋವಲ್ದು.
ಸೆಕ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ?
ಹಾಂ.
ಏನ್ ನಿಮಿರಿಕೆ ಆಗ್ತಾ ಇಲ್ವಾ?
ಹಾಂ, ಆಗ್ತಾವಿಲ್ಲ ರೀ.
ಎಷ್ಟು ವಯಸ್ಸು ಎಷ್ಟು?
29.
20. ಮದುವೆ ಆಗಿದೆಯಾ?
ಹಾಂ, ಆಗಿದೆ ರೀ.
ಮಕ್ಳಿದಾರಾ?
ಹಾಂ, ಒಂದೇ ಐತ್ರಿ ಮ್ಯಾಮ್.
ಒಂದಿದೆ. ಯಾವಾಗ್ಲಿಂದ ಈಗ ನಿಮಗೆ ನಿಮಿರಿಕೆ ಆಗ್ತಾ ಇಲ್ಲ?
ಒಂದು 2 ವರ್ಷ ರೀ. ಅಂದರೆ ಹಿಂಗೆ ಆಗತ್ತೆ ರೀ, ಟಚ್ ಅಪ್ ಆಗತ್ತನ ಒಂದೇ ಸಾರಿ ಆಗತ್ತೆ ರೀ, ಒಂದು ನೈಟಲ್ಲಿ, ಆಮೇಲೆ ಮಾಡಕ್ಕೆ ಆಗೋವಲ್ದು ರೀ ಆ ಥರ.
ಹಾಂ, ಹೌದಾ? ಶುಗರ್ ಕಾಯಿಲೆ ಇದೆಯಾ ಏನಾದರೂ?
ಹೌದು ರೀ, ಶುಗರ್ ಐತ್ರಿ ಸರ್.
ಅದೇ ಶುಗರ್ ಇದೆ, ಇದಕ್ಕೆ ಉತ್ತರ ಕೊಡ್ತೀವಿ.
ಹಾಂ ರೀ.
ಡಯಾಬಿಟಿಕ್ ನ್ಯೂರೋಪತಿ ಅಂತ ಆಗಿದೆ ನಿಮಗೆ, ಡಯಾಬಿಟಿಕ್ ಪಿನೋಪತಿ ಅಂತ.
Okay
ಈ ಸಕ್ಕರೆ ಕಾಯಿಲೆ ಇರೋರಲ್ಲಿ ನರಮಂಡಲಗಳೆಲ್ಲ ನಿಷ್ಕ್ರಿಯ ಆಗ್ತವೆ.
okay
ಸಕ್ಕರೆ ಕಾಯಿಲೆ ಇರೋರಲ್ಲಿ ಪ್ರಪ್ರಥಮ ನರಮಂಡಲ ಎಫೆಕ್ಟ್ ಆಗೋದು ಅಂದರೆ ಶಿಶ್ನುವಿನ ನರಮಂಡಲ. ಅದಾದ ನಂತರ ಪೆರಿಫೆರಲ್ ನ್ಯೂರೈಟಿಸ್ ಆಗ್ತದೆ, ಕೈ ಕಾಲುಗಳು ಹದ್ರಕ್ಕೆ ಶುರುವಾಗುತ್ತೆ, ಡಯಾಬಿಟಿಕ್ ಫುಟ್ಟು, ಪಾದಕ್ಕೆ ಸ್ಪರ್ಶತೆ ಕಳ್ಕೊಳ್ತದೆ.
okay
ಹಾಗೆ ಬಿಟ್ಟರೆ ಡಯಾಬಿಟಿಕ್ ರೆಟಿನೋಪತಿ ಆಗ್ತದೆ.
okay
ಇವ್ರಿಗಾಗಿರೋದು ಈಗ ಡಯಾಬಿಟಿಕ್ ಪೀನೋಪತಿ, ಡಯಾಬಿಟಿಸಿಂದ ಈ ಪೀನೈಲ್ ನರ್ವು ಇದಾಗಿದೆ.
Peenappa.
ಈಗ ತಾನೇ ಹೇಳ್ತಾ ಇದ್ದೆ, ಪ್ಲ್ಯಾಟ್ಲೆಟ್ಸನ್ನು ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಈ ನರಮಂಡಲನ ಮತ್ತೆ ಪುನಶ್ಚೇತನಗೊಳಿಸ್ಬೋದು.
Okay
ಅದರಿಂದ ನೀವು PRP ಮಾಡಿಸ್ಕೊಳ್ಳಿ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನ ನಿಮ್ಮ ಶಿಶ್ನುವಿಗೆ ನೇರವಾಗಿ ಇಂಜೆಕ್ಟ್ ಮಾಡಿಸ್ಕೊಳ್ಳಿ. ತಿಂಗಳಿಗೊಮ್ಮೆ ಒಂದು 3ರಿಂದ 5 ತಿಂಗಳು ಇಂಜೆಕ್ಟ್ ಮಾಡಿಸ್ಕೊಳ್ಳಿ, ನಿಮ್ಮ ನರಗಳು ಮತ್ತೆ ಪುನಶ್ಚೇತನಗೊಳ್ತವೆ.
okay ಮತ್ತೆ ಸರಿ ದಾರಿಗೆ ಬರುತ್ತೆ. ಓಕೆ ಪ್ರೇಮ್ ಸಿಂಗ್ ಅವರೇ, ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಕರೆ ಮಾಡಿದ್ದಕ್ಕೆ ಧನ್ಯವಾದ ಡಾಕ್ಟರ್. ಒಂದು ಬ್ರೇಕ್ ತಗೊಂಡ್ಬರ್ತೀನಿ ಡಾಕ್ಟರ್.
ಆಯ್ತಾಯ್ತು ನೋಡಿ.
ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನು ಹೇಳಿದ್ರಿ, ವ್ಯಾಕ್ಯೂಮ್ ಟ್ಯೂಬ್ ಬಗ್ಗೆನೂ ಹೇಳಿದ್ರಿ.
ಹೌದು, ಹಾಂ ಹೌದು.
ಈಗ ಮೂರನೇ ಹಂತ ಯಾವುದು?
ಮೂರನೇದು ಈ ಕೆಂಪು ರಕ್ತ ಕಣಗಳು. ಈಗ ನಾವು ರಕ್ತನ ಬೇರ್ಪಡಿಸಿದಾಗ ನಾನು ಆಗಲೇ ಹೇಳಿದೆ, 3 ಭಾಗ ಆಗಿ ವಿಂಗಡಿಸ್ಬೋದು ಸೆಂಟ್ರಿಫ್ಯೂಜ್ ಮಾಡಿದಾಗ.
Okay
ಮೇಲ್ಪದರದಲ್ಲಿ ಈ ಪ್ಲಾಸ್ಮಾ ಬರ್ತದೆ, ಅಂದರೆ ನೀರಂಶ ಬರ್ತದೆ.
okay,
ಮಧ್ಯದ ಪರದದಲ್ಲಿ ಈ ಬಿಳಿ ರಕ್ತ ಕಣಗಳು ಬರ್ತದೆ.
white cells.
ಕೆಳಗಡೆ ಬಾಟಮ್ನಲ್ಲಿ ಈ ಕೆಂಪು ರಕ್ತ ಕಣಗಳು ಶೇಖರಣೆ ಆಗ್ತವೆ. ಅದನ್ನು ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್ ಅಂತ ಹೇಳ್ತೀವಿ, PRBC ಅಂತ.
Okay,
PRP ಥರನೇ PRBC, ಇದು ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್. ಈ ಕೆಂಪು ರಕ್ತ ಕಣಗಳನ್ನು ನಾವು ಬಿಸಾಕೋದ್ರ ಬದಲು ಅದನ್ನು ಚರ್ಮದ ಕೆಳಕ್ಕೆ ಇಂಜೆಕ್ಟ್ ಮಾಡ್ಬೋದು. ಅಂದರೆ ಶಿಶುವಿನ ಒಂದು ಚರ್ಮ ಏನಿದೆ ಅದ್ರ ಕೆಳಕ್ಕೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಗಾತ್ರನ ದಪ್ಪವನ್ನು ಜಾಸ್ತಿ ಮಾಡ್ಬೋದು.
oh rough ones.
ಹೌದೌದು, ಎಲ್ಲ ಸ್ಮೂತ್ ಆಗ್ತದೆ, ಚರ್ಮ ಇನ್ನೂ ಮೃದುವಾಗ್ತದೆ, ಚರ್ಮದಲ್ಲಿ ಏನು ರಿಂಕಲ್ಸ್ ಇರ್ತದೆ ಅದು ಕಡಿಮೆ ಆಗ್ತದೆ, ಚರ್ಮ ಪುನಶ್ಚೇತನಗೊಳ್ತದೆ ಮತ್ತು ದಪ್ಪ ಆಗ್ತದೆ.
ಹಾಂ, ಓಕೆ,
ಹಾಗೆ ಒಂದು ತಿಂಗಳಿಗೊಮ್ಮೆ ಈ ರೆಡ್ ಬ್ಲಡ್ ಸೆಲ್ಸನ್ನು ನಾವು ಇಂಜೆಕ್ಟ್ ಮಾಡ್ತಾ ಹೋದರೆ, ಒಂದು 3ರಿಂದ 5 ತಿಂಗಳು ಇಂಜೆಕ್ಟ್ ಮಾಡ್ತಾ ಹೋದರೆ ಸುಮಾರು ಇಂಜೆಕ್ಷನಲ್ಲಿ 5ರಿಂದ 10 ಮಿಲಿಮೀಟರ್ ಸುತ್ತಳತೆನ ದಪ್ಪ ಮಾಡ್ಬೋದು.
Okay.
ಅಂದರೆ ಈ ಚಿಕ್ಕ ಶಿಶ್ನು ಇದ್ದಾಗ ಅದು ಚಿಕ್ಕ ಶಿಶ್ನು ಉದ್ದ ಕಡಿಮೆ ಇರೋದಲ್ಲದೆ ತೆಳುವಾಗೂ ಇರ್ತದೆ, ಅಂದರೆ ಅದರದ್ದು ಗಾತ್ರ ಕೂಡ ಕಡಿಮೆ ಇರ್ತದೆ. ಅಂಥವ್ರಿಗೆ ಇದು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಕೆಂಪು ರಕ್ತ ಕಣಗಳನ್ನು ಸಬ್ಕ್ಯೂಟೇನಿಯಸ್ ಆಗಿ, ಅಂದರೆ ಚರ್ಮದ ಕೆಳಭಾಗಕ್ಕೆ ಇಂಜೆಕ್ಟ್ ಮಾಡೋದು. ಇಂಜೆಕ್ಟ್ ಮಾಡಿಬಿಟ್ಟು ಅದನ್ನು ಸರಿಪಡಿಸೋದು ಅದು ಬಹಳ ಮುಖ್ಯ. ಅದನ್ನು ಆವಾಗ ಏನಾಗ್ತದೆ, ಚರ್ಮ ದಪ್ಪ ಆಗ್ತಾ ಹೋಗ್ತದೆ, ಚರ್ಮದ ಗಾತ್ರ ಕೂಡ ಅದು ಇದಾಗ್ತದೆ. ಇದು ಮೂರನೇ ಹಂತ.
Okay.
ಇದನ್ನು ನಾವು ಕೊಟ್ಟಾಗ ಕೆಲವೊಮ್ಮೆ ಏನಾಗುತ್ತೆ, ಚರ್ಮದ ಕೆಳಭಾಗದಲ್ಲೇ ಒಂದೇ ಜಾಗದಲ್ಲಿ ಉಳ್ಕೊಳ್ಳೋ ಸಾಧ್ಯತೆ ಇರ್ತದೆ.
Okay.
ಅದಕ್ಕೆ ಸ್ಪ್ರೆಡ್ ಮಾಡೋದಕ್ಕೆ ಏನು ಮಾಡ್ತೀವಿ, ಒಂದು ಈ ಪೀನಲ್ ಮಸಾಜ್ ಆಯಿಲ್ ಅಂತ ಬರ್ತದೆ. ಆಯಿಲು ಅದು ಒಂದು ತೈಲ, ಅದರಲ್ಲಿ ಅಶ್ವಗಂಧ ಇರ್ತದೆ, ಶಿಲಾಜಿಟ್ ಇರ್ತದೆ, ಆಲಿವ್ ಆಯಿಲ್ ಇರ್ತದೆ, ಕೆಲವಾರು ಸಮ್ಮಿಶ್ರಗಳಿರ್ತದೆ, ಅದರಲ್ಲಿ ಕೆಲವಾರು ಆಯುರ್ವೇದಿಕ್ ಅಂಶಗಳು ಕೂಡ ಇರ್ತದೆ.
Okay.
ಈ ಪೀನೈಲ್ ಆಯಿಲನ್ನು ಹಾಕಿ ಮಸಾಜ್ ಮಾಡೋದ್ರಿಂದ ಈ ಚರ್ಮದಲ್ಲಿ ಹೌದು, ಒಂದು ಕೆಂಪು ರಕ್ತ ಕಣಗಳು ಯೂನಿಫಾರ್ಮ್ ಆಗಿ ಶಿಶ್ನುವಿನ ಸುತ್ತ ಹಬ್ಬುತ್ತೆ.
Massage ಮಾಡೋದು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ. Okay.
ಎರಡನೇದು ಈ ಚರ್ಮದಲ್ಲಿ ರಕ್ತ ಚಲನೆ ಜಾಸ್ತಿ ಆಗುತ್ತೆ.
ಓಕೆ.
ಅದು ಮೆಕ್ಯಾನಿಕಲ್ ಎಫೆಕ್ಟಿಂದ.
Okay.
ಈಗ ಶರೀರದ ಯಾವುದೇ ಭಾಗಕ್ಕೆ ನಾವು ಮಸಾಜ್ ಮಾಡಿದ್ರೂ ರಕ್ತ ಚಲನೆ ಜಾಸ್ತಿ ಆಗುತ್ತೆ, ಹಾಗೆ ಪೀನಿಸ್ಗೂ ಕೂಡ ಜಾಸ್ತಿ ಆಗುತ್ತೆ.
Okay. Okay. Okay.
ಮತ್ತು ಈ ಕೆಲವಾರು ಅಂಶಗಳೇನಿದೆ, ಶಿಲಾಜಿಟ್ ಆಗ್ಬೋದು ಅಥವಾ ಅಶ್ವಗಂಧ ಆಗ್ಬೋದು, ಅವುಗಳು ಚರ್ಮಕ್ಕೆ ನವಕಾಂತಿಯನ್ನು ಕೊಟ್ಟು ಶಿಶ್ನು ತೇಜಸ್ಸು ಹೆಚ್ಚಾಗುತ್ತೆ ಮತ್ತು ಶಿಶ್ನು ಬೆಳವಣಿಗೆ ಕೂಡ ಅಲ್ಪ ಮಟ್ಟಿಗೆ ಆಗುತ್ತೆ.
ತೇಜಸ್ ಬರುತ್ತೆ. ಓಕೆ, ಚೆನ್ನಾಗುತ್ತೆ. ಓಕೆ ಡಾಕ್ಟರ್, ಕಿರಣ್ ಅಂತ ಹಾವೇರಿಯಿಂದ ಕರೆ ಮಾಡ್ತಿದ್ದಾರೆ. ಕಿರಣ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ? ಹಲೋ ಕಿರಣ್,
ಹೇಳಿ
ಹಾಂ, ನಮಸ್ಕಾರ ಸರ್.
ಮಾತಾಡಿ
ಕಿರಣ್, ತಮ್ಮ ಸಮಸ್ಯೆಯನ್ನು ಕೇಳಿ
ನಾನು ಹಾವೇರಿಯಿಂದ ಮಾತಾಡೋದು,
ಹೇಳಿ.
ಮಾತಾಡಿ, ಗೊತ್ತಾಯ್ತು.
ಕಿರಣ್ ಅಂತ. ಸರ್, ನಾನು ಇವಾಗ ನೈಟ್ ಏನು ಮಲಗ್ತಿರ್ತೇನಲ್ಲ
ಹಾಂ
ಸರ್, ನನಗೆ ಇದೇನು ಒಂಥರ ನನಗೆ ಡ್ರೀಮ್ಸ್ ಬೀಳುತ್ತೆ.
ಹಾಂ ಹಾಂ
ಡ್ರೀಮ್ಸ್ ಬಿಟ್ಬಿಟ್ಟು ಅದೇನೋ ಎಲ್ಲ ಇದು ಅದೇನು ವೀರಾಣು ಏನೋ ಎಲ್ಲ.
ಸ್ವಪ್ನ ಸ್ಖಲನ ಆಗ್ತಾ ಇದೆ ನಿಮ್ಗೆ.
ನೇರವಾಗಿ ಹೇಳಿ ಅದೇನಂತ, ಅದಕ್ಕೆ ಯಾಕೆ ಅಷ್ಟೊಂದು ಹಿಂಜರಿಕೆ?
ಸ್ವಪ್ನ ಸ್ಖಲನ ಆಗ್ತಾ ಇದೆ ಅಲ್ಲ ನಿಮಗೆ? ಸ್ಖಲನ ಆಗುತ್ತಲ್ವ ರಾತ್ರಿ ಕನಸು ಬಿದ್ದಾಗ?
ಹಲೋ. ಹಾಂ ಸರ್.
ವೀರ್ಯ ಸ್ಖಲನ ಆಗುತ್ತಾ?
ರಾತ್ರಿ ಕನಸು ಬಿದ್ದಾಗ ಸ್ವಪ್ನ ಸ್ಖಲನ ಆಗುತ್ತೆ.
ಹಾಂ, ಹೌದು ಸರ್, ಹೌದು
ಮದುವೆ ಆಗಿದೆಯಾ?
ಹೌದು. ಹಾಂ, ಇಲ್ಲ ಸರ್, ಇಲ್ಲ.
ಮದುವೆ ಆಗಿಲ್ಲ. ಹಾಂ, ಅದು ಸ್ವಪ್ನ ಸ್ಖಲನ ಅಂತ ಸಾಮಾನ್ಯವಾಗಿ ಬಹುತೇಕ ಯುವಕರಿಗೆ ಆಗ್ತಾ ಇರ್ತದೆ. ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಕೊಳ್ಬೇಡಿ, ಬೇಗ ಮದುವೆ ಆಗಿ ಎಲ್ಲ ಸರಿ ಆಗ್ತದೆ.
ಹಾಂ ಸರ್.
ಇದು ಹಸ್ತಮೈಥುನ ಮಾಡ್ಕೊಂಡಿಲ್ಲ ಅಂತಂದ್ರೆ ಸ್ವಪ್ನಸ್ಖಲನ ಆಗೋದು ಕಾಮನ್ ಅನ್ಸುತ್ತೆ.
ಹೌದೌದು. ಈಗ ಈ ವೀರ್ಯ ಶೇಖರಣೆ ಆಗಿದ್ದು ಬೀಜಗಳಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಈಚೆ ಬರಲೇಬೇಕು.
ಅದೇ ಹೌದು.
ಬಹುತೇಕ ಯುವಕರಲ್ಲಿ ಹಸ್ತಮೈಥುನ ಮಾಡ್ಕೊಳ್ತಾರೆ, ವಾರಕ್ಕೆ 2-3 ಸಾರಿ ಸ್ಖಲಿಸ್ಬಿಡ್ತಾರೆ. ಇನ್ನು ಕೆಲವ್ರಿಗೆ ಈ ಮೂತ್ರ ಮಾಡಿದಾಗ ಅಥವಾ ಮಲ ಮಾಡಿದಾಗ ವೀರ್ಯ ಹೊರಗಡೆ ಬರ್ತಾ ಇರ್ತದೆ.
ಓಕೆ,
ಈ ಎರಡೂ ರೀತಿ ಬರದೇ ಇದ್ದಾಗ ಹೆಚ್ಚಿನ ರೀತಿಯಲ್ಲಿ ಶೇಖರಣೆ ಆಗಿದ್ದು ಸ್ವಪ್ನ ಸ್ಖಲನದಲ್ಲಿ ರಾತ್ರಿ ಹೊತ್ತು ಸ್ಖಲನ ಆಗಿ ಅದು ಹೊರಬರುತ್ತೆ. ಇದು ಸರ್ವೇ ಸಾಮಾನ್ಯ ನೈಸರ್ಗಿಕ ಕ್ರಿಯೆ.
ನೈಸರ್ಗಿಕವಾಗಿ
ಅದ್ರ ಬಗ್ಗೆ ಅವರೇನು ಚಿಂತೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ವರಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಮದುವೆ ಆದ ನಂತರ ಸರಿಯಾಗುತ್ತೆ. ಯಾಕೆಂದರೆ ಮದುವೆ ಆದ ನಂತರ ಸಂಭೋಗ ಕ್ರಿಯೆಯಲ್ಲಿ ತೊಡಗಿದಾಗ ವೀರ್ಯ ತಾನಾಗ್ತಾನು ಶೇಖರಣೆ ಆಗಿದ್ದೆಲ್ಲ ಹೊರ ಬರ್ತಾ ಇರ್ತದೆ.
ಹೌದು. ಓಕೆ, ಈ ರೆಡ್ ಸೆಲ್ಸ್ ಬಗ್ಗೆ ಹೇಳ್ತಾ ಇದ್ರಿ, ನಮ್ಮ ಮಸಾಜ್ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅಂತ
ಹೌದೌದು, ಕೆಂಪು ರಕ್ತ ಕಣಗಳನ್ನು ಮಸಾಜ್ ಮಾಡೋದ್ರ ಮುಖಾಂತರ ಪೀನೈಲ್ ಮಸಾಜ್ ಅಂದರೆ ಪೀನಿಸ್ನ ಸುತ್ತ ಮೃದು ಅವರೇ ಮಾಡ್ಕೊಳ್ಬೋದು.
ಅವರೇ ಮಾಡ್ಕೋಬೋದು ಓನಾಗಿ.
ಮಾಡ್ಕೊಳ್ಳೋದ್ರ ಮುಖಾಂತರ ಈ ನಾವೇನು ಒಂದೇ ಕಡೆ ಇಂಜೆಕ್ಟ್ ಮಾಡಿರ್ತೀವಿ ಅದು ಸುತ್ತ ಹೋಗಿ ಸ್ಪ್ರೆಡ್ ಆಗ್ತದೆ, ಯೂನಿಫಾರ್ಮ್ ಆಗಿ ಶಿಶ್ನ ಬೆಳವಣಿಗೆ ಆಗುತ್ತೆ.
ಓಕೆ
ಜೊತೆಗೆ ಮಸಾಜ್ ಮಾಡೋದ್ರಿಂದ ಸೇಮ್ ನಾವು ಬೇರೆ ಯಾವುದಾದ್ರೂ ಒಂದು ಅಂಗ ಮರ್ದನ ಮಾಡಿದಾಗ ಯಾವ ರೀತಿಯಲ್ಲಿ ಅಲ್ಲಿ ರಕ್ತ ಚಲನೆ ಜಾಸ್ತಿಯಾಗಿ ಅಂಗ ವೃದ್ಧಿ ಆಗ್ತದೆ, ಅದೇ ರೀತಿ ಶಿಶ್ನು ಕೂಡ ವೃದ್ಧಿ ಆಗುತ್ತೆ. ಜೊತೆಗೆ ನಾವು ಕೊಟ್ಟಿರ್ತಕ್ಕಂಥ ಈ ಪೀನೈಲ್ ಆಯಿಲ್ನಲ್ಲಿ ಏನು ಅಂಶಗಳಿರ್ತದೆ ಅವು ರಕ್ತದಲ್ಲಿ ಹೊಂದ್ಕೊಂಡು ಜೊತೆಗೆ ಚರ್ಮದಲ್ಲಿ ಹೀರ್ಕೊಂಡು ಅವು ಕೂಡ ಚರ್ಮಕ್ಕೆ ಕಾಂತಿಯನ್ನು ಕೊಡೋದಕ್ಕೆ ಮತ್ತು ವೃದ್ಧಿ ಮಾಡೋದಕ್ಕೆ ಕೂಡ ಅವಕಾಶ ಇರ್ತದೆ.
ಓಕೆ
ಅದರಿಂದ ಮುಂದೆ ನಾಲ್ಕನೇದು ಪೀನೈಲ್ ಆಯಿಲನ್ನು ಉಪಯೋಗಿಸಿ ಮಸಾಜ್ ಮಾಡ್ಕೊಳ್ಳೋದು, ಇದು ನಾಲ್ಕನೇ ಇದು.
ಓಕೆ ಡಾಕ್ಟರ್ ಶ್ಯಾಮ್ ನಾಯಕ್ ಅಂತ ಕರೆ ಮಾಡಿದರೆ, ಶ್ಯಾಮ್ ನಾಯಕ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ
ಸರ್, ಡಾಕ್ಟ್ರ್ ಹತ್ರ ಮಾತಾಡ್ಬೇಕು ಸರ್.
ಹೇಳಿ, ತಮ್ಮ ಸಮಸ್ಯೆ ಏನು ಕೇಳಿ ನಾಯಕ್.
ಮಾತಾಡಿ, ಡಾಕ್ಟರ್ ಹತ್ರ ಮಾತಾಡಿ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ನಮ್ಮ ಮೊಟಿಲಿಟಿ ಬಂದುಬಿಟ್ಟು 7 ಕೌಂಟ್ ಸರ್.
ಹಾಂ ಹಾಂ, ಮಕ್ಕಳಿಲ್ವಾ?
ಹಾಂ, 60. ಹಾಂ, ಇಲ್ಲ ಸರ್, ಮದುವೆ ಆಗಿ 7 ಇಯರ್ಸ್ ಆಗಿದೆ ಸರ್.
ಎಷ್ಟು ವರ್ಷ ಆಗಿದೆ ಮದುವೆ ಆಗಿ? ಹಾಂ, ಮೊಟಿಲಿಟಿ ಬರೀ 7% ಬರ್ತಾ ಇದೆಯಾ?
ಇಲ್ಲ ಸರ್, 60% ಸೆಮನ್ ಕೌಂಟ್ ಇದೆ ಸರ್, ಮೊಟಿಲಿಟಿ 20% ಇದೆ ಸರ್.
ಹಾಂ ಹಾಂ, ಎಷ್ಟು ಸಾರಿ ವೀರ್ಯ ಪರೀಕ್ಷೆ ಮಾಡಿಸಿದ್ರಿ?
3 ಟೈಮ್ಸ್ ಮಾಡಿಸಿದ್ದೀವಿ ಸರ್.
3 ಟೈಮ್ಸು ಅಷ್ಟೇ ಬಂತಾ?
ಹಾಂ, ಅಷ್ಟೇ ಬಂದಿದೆ ಸರ್.
ಅದೇ ಮೊಟಿಲಿಟಿ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ ಸರ್.
ಅದಕ್ಕೆ ಈಗ ಇತ್ತೀಚೆಗೆ ಒಂದು ಹೊಸ ಚಿಕಿತ್ಸೆ ಬಂದಿದೆ. ನಿಮ್ಮ ಬೀಜಕ್ಕೇನೆ ನಿಮ್ಮದೇ ಬ್ಲಡ್ ತೆಗೆದುಕೊಂಡು ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ಅದರಲ್ಲಿರ್ತಕ್ಕಂಥ ಪ್ಲಾಟ್ಲೆಟ್ಸ್ಗಳು ಒಳಗಡೆ ಹೋಗಿ ಜೀವಕೋಶಗಳನ್ನ ಮತ್ತೆ ಪುನಶ್ಚೇತನಗೊಳಿಸಿ ವೀರ್ಯಾಣುಗಳನ್ನು ಸಂಖ್ಯೆ ಮತ್ತು ಅವುಗಳ ಚಲನೆನ ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಅದನ್ನು ಪ್ರಯತ್ನಿಸ್ಬೋದು. ಜೊತೆಗೆ ಹಾರ್ಮೋನ್ ಪರೀಕ್ಷೆ ಮಾಡಿ ನಿಮ್ಗೆ ಯಾವುದಾದ್ರೂ ಹಾರ್ಮೋನ್ ವ್ಯತ್ಯಾಸದಿಂದ ಏನಾದರೂ ಈ ಚಲನೆ ಕಡಿಮೆ ಆಗಿದೆಯಾ ಅದನ್ನು ಅವಲೋಕಿಸಿ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಕೊಡ್ಬೋದು. ಮೂರನೇದು, ಇತ್ತೀಚೆಗೆ ಕೆಲವಾರು ವಿಟಮಿನ್ಸು ಮಿನರಲ್ಸು ಬಂದಿದೆ, ಆ್ಯಂಟಿ ಆಕ್ಸಿಡೆಂಟ್ಸು. ಅದರಲ್ಲಿ ಕಾರ್ನಿಟಾರ್ ಅಂತ ಒಂದು, ಕೋಇನ್ಸೈಮ್ ಕ್ಯೂಟೆನ್ ಅಂತ ಒಂದು, ಜಿಂಕ್ ಅಂತ ಒಂದು, ಸೆಲಿನಿಯಂ ಅಂತ ಒಂದು, ಈ 4 ಕೆಮಿಕಲ್ಸ್ ಇರತಕ್ಕಂಥ ಒಂದು ಮಿಶ್ರಣ ಸಿಗ್ತದೆ.
ಓಕೆ,
ಅವುಗಳನ್ನ ಪ್ರತಿನಿತ್ಯ 1 ಅಥವಾ 2 ಸ್ಯಾಚೆಟ್ನ ತೆಗೆದುಕೊಳ್ಳೋದ್ರ ಮುಖಾಂತರ ವೀರ್ಯಾಣುಗಳನ್ನ ವೃದ್ಧಿ ಮಾಡ್ಬೋದು. ಜೊತೆಗೆ ಅವುಗಳನ್ನ ಚಲನೆ ಕೂಡ ಜಾಸ್ತಿ ಮಾಡ್ಬೋದು. ಜೊತೆಗೆ ಎಲ್ಲಾರ್ಜಿನ್ ಅಂತ ಒಂದು ಪೌಡ್ರ್ ಬರ್ತದೆ, ಅದನ್ನು ಕೂಡ ನಿತ್ಯ ಸೇವನೆ ಮಾಡೋದ್ರಿಂದ ವೃಷಣಗಳ ಒಂದು ರಕ್ತ ಚಲನೆ ಜಾಸ್ತಿಯಾಗಿ ಅಲ್ಲಿ ಇವರು ಉತ್ಪಾದನೆ ಆಗ್ತಿರ್ತಕ್ಕಂಥ ವೀರ್ಯಗಳು ಏನಿದೆ, ವೀರ್ಯಾಣುಗಳು, ಅವು ಹೆಚ್ಚು ಶಕ್ತಿಯುತವಾಗಿ ಮತ್ತು ಅವು ಹೆಚ್ಚು ಚಲನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ವೇಗ ಪಡ್ಕೊಳ್ತಾರೆ.
ಆದ್ದರಿಂದ ನೀವು ಒಬ್ಬರು ತಜ್ಞ ವೈದ್ಯರನ್ನ ಕಂಡು, ಲೈಂಗಿಕ ತಜ್ಞ ವೈದ್ಯರನ್ನ, ಒಂದು ಗರ್ಭಧಾರಣ ತಜ್ಞ ವೈದ್ಯರನ್ನ ಅಥವಾ ಆ್ಯಂಡ್ರಾಲಜಿಸ್ಟ್ ಅಥವಾ ಯೂರಾಲಜಿಸ್ಟ್ ಅವ್ರನ್ನ ಕಂಡು ಇದಕ್ಕೆ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆ ತೆಗೆದುಕೊಂಡ್ರೆ ನಿಮ್ಮ ವೀರ್ಯ ವೃದ್ಧಿ ಆಗುತ್ತೆ. ಜೊತೆಗೆ ಈಗಾಗಲೇ ಮದುವೆಯಾಗಿ 7 ವರ್ಷ ಆಗಿರೋದ್ರಿಂದ ನಿಮ್ಮ ಮಡದಿಗೆ ನಿಮ್ಮ ವೀರ್ಯವನ್ನು ತೆಗೆದುಕೊಂಡು ನೇರವಾಗಿ ಅವ್ರಿಗೆ ಕೃತಕ ಗರ್ಭಧಾರಣೆ ಮಾಡೋದ್ರ ಮುಖಾಂತರ ಕೂಡ ನೀವು ಮಕ್ಕಳನ್ನ ಪಡೆದುಕೊಳ್ಬೋದು. ಏನೇ ಆಗಲಿ ಹೆಚ್ಚಿನ ಪರೀಕ್ಷೆಗಳನ್ನ ಮಾಡಿಸಿ ನೀವು ಚಿಕಿತ್ಸೆ ತೆಗೆದುಕೊಳ್ಳಿ. ಯಾವುದಕ್ಕೂ ಆಗದೇ ಇದ್ದರೆ ಕೃತಕ ಗರ್ಭಧಾರಣೆ ಮಾಡಿಸಿ, ಅದರಿಂದ ಸಫಲತೆ ಆಗ್ತದೆ. ಜೊತೆಗೆ ನಿಮ್ಮ ಮಡದಿಯವ್ರದ್ದು ಎಲ್ಲ ಪರೀಕ್ಷೆ ಆಗಿದೆಯಾ ನೋಡಿ, ಅದ್ರ ವರದಿಗಳನ್ನ ನಮ್ಮ ಪಬ್ಲಿಕ್ TV ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಅವರಲ್ಲಿ ಏನಾದರೂ ನ್ಯೂನತೆ ಇದ್ದರೆ ಅದನ್ನು ನಾವು ನಿಮಗೆ ಟೆಲಿಫೋನ್ ಮುಖಾಂತರ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತೀವಿ.
ಓಕೆ ಶ್ಯಾಮ್ ನಾಯಕ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ತಮ್ಮ ಸಮಸ್ಯೆಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಈಗೊಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾಲ್ಕನೇ ಅಂತ ಹೇಳಿದ್ರಿ ನೀವು, ಯಾವ ರೀತಿ ರೆಡ್ ಸೆಲ್ಸ್ನ ಕೊಟ್ಟು ಮಸಾಜ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ.
ಹೌದು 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 ಹೌದು.
ಐದನೇ ಹಂತ ಶಿಶ್ನದ ಸಮಸ್ಯೆಗೆ ಯಾವುದು?
ಐತೆ ಅಂತ ಈ ಕೆಲವಾರು ಈ ಕೀಜಲ್ ಎಕ್ಸಸೈಸಸ್ ಅಂತ ಬರ್ತದೆ. ಸೇಮ್ ಥಿಂಗ್, ನಾವು ಬೇರೆ ಬೇರೆ ಶರೀರದ ಅಂಗಾಂಗಗಳನ್ನ ವೃದ್ಧಿ ಮಾಡಲಿಕ್ಕೆ ಯಾವ ರೀತಿ ಜಿಮ್ ಆಶ್ರಮ್ಗೆ ಹೋಗ್ತೀವಿ, ಬೈಸೆಪ್ಸನ್ನು ಮಾಡಲಿಕ್ಕೆ ಹೇಗೆ ವೆಯ್ಟ್ಸನ್ನು ಕೊಟ್ಟು ಅವುಗಳನ್ನ ಸ್ನಾಯುಗಳನ್ನ ವೃದ್ಧಿ ಮಾಡ್ತೀವಿ, ಕಾಲುಗಳಿಗೆ ಹೇಗೆ ಸೈಕ್ಲಿಂಗ್ ಮಾಡಿ ಅಥವಾ ಕಾಲುಗಳನ್ನ ಒತ್ತೋದ್ರ ಮುಖಾಂತರ ಕಾಲುಗಳ ಸ್ನಾಯುಗಳನ್ನ ವೃದ್ಧಿ ಮಾಡ್ತೀವಿ, ಎದೆ ಅಳತೆ ಹೆಚ್ಚು ಮಾಡಲಿಕ್ಕೆ ಚೆಸ್ಟ್ ಎಕ್ಸಸೈಸ್ ಮಾಡ್ತೀವಿ.
ಜಿಮ್ಗೆ ಹೋಗಿ ಎಲ್ಲ ಮಾಡ್ತೀವಿ. ಓಕೆ
ಅದೇ ರೀತಿ ಶಿಶ್ನುವಿನ ಉದ್ದ ಮತ್ತು ಗಾತ್ರ ಮಾಡಲಿಕ್ಕೆ ಕೆಲವಾರು ಕೀಜಲ್ ಎಕ್ಸಸೈಸಸ್ ಅಂತ ಇದೆ. ಅದರಲ್ಲಿ ಭಾಳ ಮುಖ್ಯವಾದ್ದು ಅಂತಂದರೆ ಜೆಲ್ಕಿಂಗ್ ಡಿವೈಸ್ ಅಂತ. ಅದಕ್ಕೆ ಒಂದು ಸ್ಪೆಷಲ್ ಆದೊಂದು ಥ್ರೆಡ್ ಸಿಗುತ್ತೆ, ಪೀನೈಲ್ ಥ್ರೆಡ್ ಅಂತ.
ಓಕೆ
ಆ ಜೆಲ್ಕಿಂಗ್ ಥ್ರೆಡ್ಡನ್ನು ಹಾಕಿ ಪೀನಿಸ್ನ ಶಿಶ್ನುವನ್ನು 5 ದಿಕ್ಕಿನಲ್ಲಿ, ಅಂದರೆ ಮುಂದಕ್ಕೆ, ಮೇಲಕ್ಕೆ, ಎಡಕ್ಕೆ, ಬಲಕ್ಕೆ ಮತ್ತು ಕೆಳಕ್ಕೆ ಮೃದುವಾಗಿ ಎಳೆಯೋದ್ರ ಮುಖಾಂತರ, ಸಾಕಷ್ಟು ಅದಕ್ಕೆ ಒತ್ತಡವನ್ನು ಕೊಡ್ತಾ ಕೊಡ್ತಾ ಎಳೆಯೋದ್ರ ಮುಖಾಂತರ ಸುಮಾರು ಏನಿಲ್ಲ ಅಂತಂದರೆ ಒಂದು 3 ತಿಂಗಳು ಈ ರೀತಿ ಜೆಲ್ಕಿಂಗ್ ಮಾಡಿದ್ರೆ ಒಂದು ಅರ್ಧ ಇಂಚಿನ 1 ಇಂಚು ಉದ್ದ ಮಾಡ್ಬೋದು, ಬರೀ ಒಂದೇ ಒಂದು ಎಕ್ಸಸೈಸ್ನಲ್ಲೇ.
ಹೇಳಿ ಓಕೆ ಓಕೆ ಓಕೆ
ಜೊತೆಗೆ ಜೆಲ್ಕಿಂಗ್ ಥ್ರೆಡ್ಗೆ ಟ್ರ್ಯಾಕ್ಷನ್ ಕೂಡ ಕೊಡ್ಬೋದು. ಒಂದು ಎಕ್ಸ್ಟ್ರಾ ಒಂದು ಟ್ರ್ಯಾಕ್ಷನ್ ಥ್ರೆಡ್ ಅಂತಲೇ ಬರ್ತದೆ, ಪೀನೈಲ್ ಟ್ರ್ಯಾಕ್ಷನ್ ಥ್ರೆಡ್ ಅಂತ, ಪೀನೈಲ್ ಜೆಲ್ಕಿಂಗ್ ಡಿವೈಸ್ ಅಂದರೆ ಇವೆಲ್ಲ ಸ್ಪೆಷಲಿ ಡಿಸೈನ್ ಆಗಿರ್ತದೆ.
ಓಕೆ,
ಎಷ್ಟು ಒತ್ತಡ ಕೊಡಬೇಕು, ಎಷ್ಟು ಇದನ್ನು ಕೊಡಬೇಕು ಅನ್ನೋದೆಲ್ಲ ಸೈಂಟಿಫಿಕ್ಕಾಗಿ ಇದೆ.
ಸ್ಪೆಸಿಫಿಕ್ಕಾಗಿ ಗೊತ್ತಿರುತ್ತೆ.
ಹೌದೌದು.
ಓಕೆ,
ಆ ಟ್ರ್ಯಾಕ್ಷನ್ ಕೊಡೋದ್ರ ಮುಖಾಂತರ ಸೇಮ್ ಥಿಂಗ್, ಕಾಲು ಶಾರ್ಟ್ ಆಗಿದ್ದಾಗ ಹೇಗೆ ಆರ್ಥೋಪೆಡಿಕ್ ಸರ್ಜನ್ಸು ಒಂದು ಕಾಲಿಗೆ ಮರಳು ಚೀಲ ಹಾಕ್ಬಿಟ್ಟು ಈ ಒಂದು ಮಂಚದ ಕಾಲಿಗೆ ಕಟ್ಟಿ ಎತ್ತ ಉದ್ದ ಮಾಡ್ತಾರೆ, ಅದೇ ರೀತಿ ಶಿಶ್ನುವನ್ನು ಕೂಡ ಟ್ರ್ಯಾಕ್ಷನ್ ಕೊಟ್ಟು ಒಂದು ಅರ್ಧ ಇಂಚಿಂದ 1 ಇಂಚುವರೆಗೂ 3 ತಿಂಗಳೊಳಗಡೆ ಉದ್ದ ಮಾಡ್ಬೋದು.
ವೆಯ್ಟ್ ಕೊಟ್ಟು ವೃದ್ಧಿ ಆಗೋ ರೀತಿ ಮಾಡ್ಬೋದು. ಓಕೆ ಡಾಕ್ಟರ್, ಮಹಾದೇವ್ ಅಂತ ಬೀದರಿಂದ ಕರೆ ಮಾಡ್ತಿದ್ದಾರೆ. ಮಹಾದೇವ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ಸರ್ ನಮಸ್ಕಾರ.
ಮಾತಾಡಿ
ನಮಸ್ತೆ ಮಾದೇವ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್ ಸುಮಾರು ಸರ್ತಿ ಕರೆ ಮಾಡಿ ಸರ್, ಕರೆ ಸಿಗಲಿಲ್ಲ ನನಗೆ.
ಹೇಳಿ ಹೇಳಿ, ಇವಾಗೇನು ಸಿಕ್ಕಿದೆಯಲ್ಲ ಹೇಳಿ ಈಗ.
ಮಾತಾಡಿ, ಕರೆ ಸಿಕ್ಕಿದೆಯಲ್ಲ.
ಸರ್ ಮ್ಯಾರೇಜ್ ಆಗಿ 6 years back sir.
ಹ್ಞೂ ಹ್ಞೂ
ಇವಾಗ ಏನಂದ್ರೆ ಸರ್, ಮನೆಯಲ್ಲಿ ಇದು ಮನೆ ಚೆಕ್ ಮಾಡಿದೆ ಸರ್ ನಾನು.
ಹಾಂ ಹಾಂ,
ಪ್ರೆಗ್ನೆನ್ಸಿ ಆಗಿದ್ದಾರೆ ಸರ್?
ಆಗಿಲ್ವಾ?
ಆಗಿದ್ದಾರೆ ಸರ್, ಆಗಿದ್ದಾರೆ.
ಆಗಿದ್ದಾರೆ. ಹಾಂ, ಮತ್ತೆ ಬಿಡಿ, ಸಂತೋಷ. ನಿಮ್ಮ ಈಗ ಸಮಸ್ಯೆ ಏನು ಕೇಳಿ.
ಹೌದು ಸರ್. ಸರ್, ಸಮಸ್ಯೆ ಅದೇ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇದೆ.
ಹಾಂ ಹಾಂ,
1.5 ಮಂತ್ ಆಯ್ತು ಸರ್ ಅವರು ಪ್ರೆಗ್ನೆನ್ಸಿ ಆಗಿ.
ಸ್ಪಾಟಿಂಗ್ ಆಗ್ತಾ ಇದೆಯಾ? ಏನು ವರಿ ಮಾಡ್ಕೊಳ್ಬೇಡಿ, ಇದು ಮೊದಲನೇ ಪ್ರೆಗ್ನೆನ್ಸಿನಾ?
ಅಂದರೆ ಯಾವಾಗ ಆಗ್ತಾ ಇದೆ sir. Sir, before sir 5 year ಮೊದಲು ಆಗಿತ್ತು, ಒಂದು ಸರ್ತಿ ಆಗಿತ್ತು ಸರ್.
ಅವಾಗೊಂದ್ಸರಿ ಅಬರ್ಷನ್ ಆಗಿತ್ತಾ?
ಹಾಂ ಸರ್, 1.5 ಮಂತ್ ಆಗಿತ್ತು ಸರ್.
ಹಾಗೆ ಈಗ 1.5 ತಿಂಗಳಾಗಿದೆಯಾ ಮತ್ತೆ?
ಹಾಂ ಸರ್, ಇವಾಗ 1.5 ಮಂತ್ ಆಗಿತ್ತು sir.
Urine pregnancy test positive ಬಂದಿದೆಯಾ?
ಹಾಂ ಸರ್, ಪಾಸಿಟಿವ್ ಬಂದಿದೆ.
ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ?
ಹಾಂ, ಸ್ಕ್ಯಾನಿಂಗ್ ಮತ್ತು ಸೋನೋಗ್ರಫಿ ಮಾಡಿದ್ರು ಸರ್.
ಸ್ಕ್ಯಾನಿಂಗ್ನಲ್ಲಿ ಏನಂತ ಬಂದಿದೆ ವರದಿ?
ಅದನ್ನೇ ಎಷ್ಟು ಬೆಳಿಬೇಕಷ್ಟು ಬೆಳಿಲಿಲ್ಲ ಇನ್ನು. ನೆಕ್ಸ್ಟ್ ಒಂದು 10 ಡೇ ಆಫ್ಟರ್ ಬಾ ಅಂತ ಸರ್.
ಅದೇ ಈಗ ಒಂದು 10 ದಿವಸ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಟ್ಬಿಡಿ.
ಹಾಂ ಸರ್, ಬೆಡ್ ರೆಸ್ಟ್ ಮಾಡ್ತಾ ಇದ್ದೆ.
ಯಾವುದೇ ಭಾರ ಎತ್ತೋದು ಬೇಡ, ಕೆಲಸ ಮಾಡೋದು ಬೇಡ, ಸಂಪೂರ್ಣವಾಗಿ ಮಾಸ್ಕೆ ಮೇಲೆ ಮಲಗಿರಲಿ.
ಹಾಂ ಸರ್, ಅದೇ ರೀತಿ ಮಾಡಿ.
ಟಾಯ್ಲೆಟ್ಗೆ ಹೋಗೋದಕ್ಕೆ ಮಾತ್ರ ಎದ್ದೋಗ್ಲಿ, ಉಳಿದಿದ್ದನ್ನೆಲ್ಲ ಟೈಮ್ನಲ್ಲೆಲ್ಲ ಮಲಗಿರಲಿ. 10ರಿಂದ 15 ದಿವಸಕ್ಕೆ ಸಂಪೂರ್ಣವಾಗಿ ಬೆಡ್ ರೆಸ್ಟ್ ಕೊಟ್ಟರೆ ಸ್ಪಾಟಿಂಗ್ ನಿಂತೋಗ್ತದೆ. ನಂತರ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಿ ನೋಡಿ, ಸ್ಪಾಟಿಂಗ್ ನಿಂತಿದ್ರೆ ಮಗು ಬೆಳವಣಿಗೆ ಮುಂದುವರಿತದೆ.
ಓಕೆ ಮಹಾದೇವರವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಹಾಂ ಡಾಕ್ಟರ್, ಈಗ ನೀವು ವೆಯ್ಟ್ ಹಾಕೋದು ಹೇಳ್ತಾ ಇದ್ರಿ, ಟ್ರ್ಯಾಕ್ಷನ್.
ಹೌದೌದು, ಟ್ರ್ಯಾಕ್ಷನ್ ಹೇಳ್ತಾ ಇದ್ದೆ. ಈ ಪೀನೈಲ್ ಟ್ರ್ಯಾಕ್ಷನ್ ಅಂತ ಬರ್ತದೆ. ಈ ಟ್ರ್ಯಾಕ್ಷನ್ ಕೊಡೋದ್ರ ಮುಖಾಂತರ ಕೂಡ ಶಿಶ್ನುವನ್ನ ಉದ್ದ ಮಾಡ್ಬೋದು. ಈ ಶಿಶ್ನು ಕೂಡ ಒಂದು elastic tissue, spongy tissue.
Okay, ಎಳ್ದಷ್ಟು ಉದ್ದ ಆಗುತ್ತೆ.
ನಾವು ಅದಕ್ಕೆ ಸಾಕಷ್ಟು ಎಳೆದು ಅದನ್ನು ಉದ್ದ ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಕೂಡ ಬಳಸ್ಬೋದು. ಜೊತೆಗೆ ಪೀನೈಲ್ ವೆಯ್ಟ್ಸ್ ಅಂತ ಬರ್ತದೆ, ತೂಕನ ಹಾಕೋದು.
ಓಕೆ
ಈ ಪೀನಿಸ್ಗೆ, ಶಿಶ್ನುವಿಗೆ ಒಂದು ಸ್ಪೆಷಲ್ ಒಂದು ಥ್ರೆಡ್ ಇರ್ತದೆ, ಅದನ್ನು ಬುಡಕ್ಕೆ ಮತ್ತು ಲಿಂಗಮಣಿಗೆ ಕಟ್ಟಿ ಆ ಕಟ್ಟಿರೋ ತುದಿಗೆ ತೂಕಗಳನ್ನ ಹಾಕ್ತಾ ಹೋಗೋದು.
ಓಕೆ
100 ಗ್ರಾಮ್ ತೂಕದಿಂದ ಶುರು ಮಾಡೋದು. ಒಂದು ಮೊದಲನೇ ದಿವಸಗಳು ಒಂದು 4-5 ದಿವಸ 100 ಗ್ರಾಮ್ ಹಾಕೋದು.
ಓಕೆ,
ನಂತರ ಅದನ್ನು ತಡೀತದೆ, ನೋವೇನಾಗಲ್ಲ ಅನ್ನೋದು ಗೊತ್ತಾದ ಮೇಲೆ 200 ಗ್ರಾಮ್ ಹಾಕೋದು. ಅದಾದ ನಂತರ 300 ಗ್ರಾಮು, ಹೀಗೆ 1 kgವರೆಗೂ ಜಾಸ್ತಿ ಮಾಡ್ತಾ ಹೋಗೋದು.
1 kg ಕಟ್ಬೋದಾ ಡಾಕ್ಟರ್?
ಹೌದೌದು, ಅಂದರೆ 1 kg ಮೊದಲನೇ ದಿವಸನೇ ಅಲ್ಲ, ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳಾಗಬೇಕು.
ಅಲ್ಲ, ಹೋಗ್ತಾ ಹೋಗ್ತಾ. ಓಕೆ
ಸೇಮ್ ವೆಯ್ಟ್ ಲಿಫ್ಟಿಂಗ್ ಥರ.
ಓಕೆ,
ಈಗ ನೀವು ಇವತ್ತು ಜಿಮ್ನಾಷಿಯಮ್ಗೆ ಹೋದರೆ ಇವತ್ತೇ ನೀವು 100 kg ಎತ್ತಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಫಸ್ಟ್ 2 kg 1 kg,
ಮೊದಲನೇ ದಿವಸ ಒಂದು 10 kg ಅಷ್ಟೊತ್ತಿಗೆ ಆಗಲೇ ಕೈಗಳು ಶೋಲ್ಡರ್ 10 kg ಎತ್ತಿಲ್ಲ ನೀವು, 2 kg ಇಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
10 kg ಎತ್ತೋದಿಲ್ಲ ಡಾಕ್ಟರ್, ಒಂದೇ 2 kgಯಿಂದನೇ ಸ್ಟಾರ್ಟ್ ಮಾಡೋದು ಎಲ್ಲರೂ ಸ್ಟಾರ್ಟಿಂಗಿಂದ.
ಗೌಡ್ರೆ ಗೊತ್ತು ಬಿಡಿ, ನೀವು ಒಂದು 10 kg ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತದೆ.
ಹ್ಞೂ,
ಅದೇನೇ ನೀವು ಕಂಟಿನ್ಯೂಸ್ ಆಗಿ ಒಂದು 6 ತಿಂಗಳು ಜಿಮ್ಗೆ ಹೋದರೆ 20-30 kgಗೆ ಹೊರಬಲ್ಲಿರಿ. ಅದೇ ರೀತಿ ಶಿಶ್ನು ಅಷ್ಟೇ, ಮೊದಲನೇ ದಿವಸನೇ ನೀವು 1 kg ಹಾಕಿದ್ರೆ ಕಿತ್ ಕಿತ್ ಬಂದ್ಬಿಡ್ತದೆ, ಹುಷಾರು, ಅದನ್ನು ಹಾಕ್ಕೊಡ್ದು.
ಹೌದು.
ಯಾಕೆಂದರೆ ಲಿಗಮೆಂಟ್ಸ್ ಎಲ್ಲ ಲೂಸ್ ಇರ್ತದೆ.
Okay
ಹಾಕ್ತಾ ಹಾಕ್ತಾ ಅವುಗಳು ಬಲಗೊಳ್ತವೆ. ಈ ಶಿಶ್ನುವಿನ ಸುತ್ತ ಲಿಗಮೆಂಟ್ಸ್ ಇರ್ತದೆ, ಪೀನಲ್ ಲಿಗಮೆಂಟ್ಸ್ ಅಂತ, ಅವುಗಳು ಉದ್ದ ಆಗ್ತಾ ಹೋಗ್ತವೆ.
okay doctor, ಓಕೆ ಡಾಕ್ಟರ್. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಟೆಲಿಫೋನ್ ನಂಬರ್ ತೋರಿಸ್ತೀವಿ, ನೋಟ್ ಮಾಡ್ಕೊಳ್ಳಿ.
ಡಾಕ್ಟರ್, ಇಲ್ಲಿ ತನಕ ಒಂದು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ, ತಮಗೆ ಧನ್ಯವಾದ.
ನಮಸ್ಕಾರ ಮಂಜೇಗೌಡ್ರೆ. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.